Hi hello ನಮಸ್ಕಾರ, ನಿಮ್ಮೆಲ್ಲರಿಗೂ ಚಿಟ್ಟೆ ಹೆಜ್ಜೆಗೆ ಸ್ವಾಗತ. ನಮ್ಮ ಕನ್ನಡ ಸೀರಿಯಲ್ ನಟಿಯರ ನಿಜವಾದ ವಯಸ್ಸು ಎಷ್ಟು ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ನೀನಾದೆ ನಾ ಧಾರಾವಾಹಿ ಖ್ಯಾತಿಯ ಖುಷಿರವರು ಹುಟ್ಟಿದ್ದು ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರದ ಎರಡರಲ್ಲಿ. ಎಟ್ ಪ್ರೆಸೆಂಟ್ ಇವರ ವಯಸ್ಸು ಇಪ್ಪತ್ತೊಂದು. ಸೀತಾರಾಮ ಧಾರಾವಾಹಿ ಖ್ಯಾತಿಯ ವೈಷ್ಣವಿ ಗೌಡರವರು ಫೆಬ್ರವರಿ ಇಪ್ಪತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಹುಟ್ಟಿದ್ದು. ಎಟ್ ಪ್ರೆಸೆಂಟ್ ಇವರ ವಯಸ್ಸು ಮೂವತ್ತೆರಡು. ನಟಿ ಭವ್ಯ ಗೌಡರವರು ಹುಟ್ಟಿದ್ದು ಫೆಬ್ರವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಎಟ್ ಪ್ರೆಸೆಂಟ್ ಇವರ ವಯಸ್ಸು ಇಪ್ಪತ್ತೈದು. ಅಣ್ಣಯ್ಯ ಧಾರಾವಾಹಿ ಖ್ಯಾತಿಯ ನಿಶಾ ಮಿಲನರವರು ಹುಟ್ಟಿದ್ದು ಜೂನ್ ಒಂಬತ್ತು ಎರಡು ಸಾವಿರದ ಇಸುವಿಯಲ್ಲಿ. ಎಟ್ ಪ್ರೆಸೆಂಟ್ ಇವರ ವಯಸ್ಸು ಇಪ್ಪತ್ನಾಲ್ಕು. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಖ್ಯಾತಿಯ ಸಂಜನಾರವರು ಹುಟ್ಟಿದ್ದು ಮೇ ಇಪ್ಪತ್ತೈದು ಎರಡು ಸಾವಿರದ ಇಸ್ವಿಯಲ್ಲಿ. ಎಟ್ ಪ್ರೆಸೆಂಟ್ ಇವರ ವಯಸ್ಸು ಇಪ್ಪತ್ನಾಲ್ಕು. ಭಾಗ್ಯಲಕ್ಷ್ಮಿ ಧಾರಾವಾಹಿ ಖ್ಯಾತಿಯ ಸುಷ್ಮಾರವರು ಹುಟ್ಟಿದ್ದು ಫೆಬ್ರವರಿ ಇಪ್ಪತ್ಮೂರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ. ಎಟ್ ಪ್ರೆಸೆಂಟ್ ಇವರ ವಯಸ್ಸು ಮೂವತ್ತೊಂಬತ್ತು. ಲಕ್ಷ್ಮೀ ನಿವಾಸ ಧಾರಾವಾಹಿ ಖ್ಯಾತಿಯ ದಿಶಾ ಮದನ್ ರವರು ಹುಟ್ಟಿದ್ದು ಮಾರ್ಚ್ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ. ಎಟ್ ಪ್ರೆಸೆಂಟ್ ಇವರ ವಯಸ್ಸು ಮೂವತ್ತೆರಡು. ನಿನಗಾಗಿ ಧಾರಾವಾಹಿ ಖ್ಯಾತಿಯ ದಿವ್ಯಾ ಉರುಡುಗಾರವರು ಹುಟ್ಟಿದ್ದು ಜನವರಿ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ. ಎಟ್ ಪ್ರೆಸೆಂಟ್ ಇವರ ವಯಸ್ಸು ಮೂವತ್ತೊಂದು. ಇನ್ನು ಈ ನಟಿಯರಲ್ಲಿ ನಿಮ್ಮ ನೆಚ್ಚಿನ ನಟಿ ಯಾರು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಿಟ್ಟೆ ಹೆಜ್ಜೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.